ಎಲ್ರಿಗೂ ನಮಸ್ಕಾರ. ಇಂದ್ರಧನು ಆಸ್ಟ್ರೋ ಕೇರ್ಗೆ ಸ್ವಾಗತ. ನೀಚಭಂಗ ರಾಜಯೋಗ ಅದ್ರ ಬಗ್ಗೆ ಇವತ್ತಿನ ದಿವಸ ನೋಡೋಣ. ನೀಚಭಂಗ ರಾಜಯೋಗ ಅಂತಂದರೆ ಏನು? ಯಾವುದಾದ್ರೂ ಗ್ರಹ ನೀಚವಾಗಿದ್ದರೆ ಆ ಒಂದು ಗ್ರಹ ಉಚ್ಚ ಗ್ರಹ ಅಥವಾ ಬಲವಾಗಿರುವಂತಹ ಗ್ರಹದ ಸಂಘದಲ್ಲಿ ಬಂದಾಗ ತಾನೂ ಕೂಡ ತನ್ನ ನೀಚತ್ವವನ್ನು ಕಳೆದುಕೊಳ್ಳುವಂತಹ ಸ್ಥಿತಿ, ಇದು ನೀಚಭಂಗ. ಹಾಗಾದರೆ ರಾಜಯೋಗ ಅಂತಂದರೆ ಆ ಗ್ರಹ ತನ್ನ ನೀಚತ್ವವನ್ನು ಕಳೆದುಕೊಳ್ಳೋದ್ರ ಜೊತೆಗೆ ಅತ್ಯಂತ ಶುಭ ಫಲವನ್ನು ಅಥವಾ ಉಚ್ಚ ಫಲವನ್ನು, ಒಳ್ಳೆಯ ಫಲವನ್ನು ಕೊಡುವಂಥದ್ದು ರಾಜಯೋಗ. ಹಾಗಾದರೆ ಈ ನೀಚಭಂಗ ರಾಜಯೋಗ ಹೇಗಾಗತ್ತೆ ಅನ್ನೋದನ್ನು ಒಂದು ಎಕ್ಸಾಂಪಲ್ ಮೂಲಕ ನೋಡೋಣ. ಈಗ ಅಂದ್ಕೊಳ್ಳೋಣ, ಇದು ಒಂದು ಮೀನ ಲಗ್ನದ ಕುಂಡಲಿ. ಸರಿ, ನಾವು ಈ ನೀಚಭಂಗ ರಾಜಯೋಗವನ್ನು ಎಲ್ಲಿ ಲಗ್ನ ಕುಂಡಲಿಯಲ್ಲಿ ನೋಡ್ತಾ ಇದ್ದೇವೆ. ಸರಿ, ಲಗ್ನ ಕುಂಡಲಿಯಲ್ಲಿ ಮೀನ ಲಗ್ನ ಅಂತ ಇಟ್ಕೊಳ್ಳೋಣ. ಮೀನ ಲಗ್ನ ಹಾಗಾದರೆ ಇಲ್ಲಿ ಶುಕ್ರ ಉಚ್ಚಗ್ರಹ, ಅದೇ ಬುಧಗ್ರಹ ನೀಚಗ್ರಹ. ಅದೇ ಶುಕ್ರ ಕನ್ಯಾ ರಾಶಿಯಲ್ಲಿ ಹೋದಾಗ ನೀಚನಾಗ್ತಾನೆ, ಹಾಗೆ ಬುಧ ಉಚ್ಚನಾಗ್ತಾನೆ. ಇಲ್ಲಿ ನಾವು ಶುಕ್ರ ಗ್ರಹದ ಎಕ್ಸಾಂಪಲ್ನ ತೆಗೆದುಕೊಳ್ಳೋಣ. ಹಾಗಾದರೆ ಉಚ್ಚಗ್ರಹ ಅಂತಂದರೆ ಏನು, ಅದು ಹೇಗೆ ಫಲ ಕೊಡುತ್ತೆ? ನೀಚಗ್ರಹ ಅಂತಂದರೆ ಏನು, ಅದು ಹೇಗೆ ಫಲ ಕೊಡುತ್ತೆ? ಹಾಗೆ ನೀಚ ಅಥವಾ ಉಚ್ಚ ಯಾವ ರೀತಿಯಲ್ಲಿ ಅವು ಫಲಗಳನ್ನು ಕೊಡೋದಕ್ಕೆ ಶಕ್ತವಾಗುತ್ತವೆ ಅನ್ನೋದನ್ನು ಅನ್ನೋದ್ರ ಬಗ್ಗೆ ಆಲ್ರೆಡಿ ಮಾಡಿರುವಂತಹ ವಿಡಿಯೋಗಳಿವೆ. ಅದನ್ನು ತಾವು ಇಂದ್ರಧನು ಆಸ್ಟ್ರೋ ಕೇರಲ್ಲಿ ವೀಕ್ಷಿಸ್ಬೋದು. ಸರಿ, ಈಗ ಶುಕ್ರ ಗ್ರಹ ನೀಚ ಆಗಿದೆ ಅಂತ ಇಟ್ಕೊಳ್ಳೋಣ, ಅದು ಕನ್ಯಾ ರಾಶಿಯಲ್ಲಿ ಬಂದು ಕುಳಿತಿದೆ. ಆಗ ಅದು ನೀಚಭಂಗ ಹೇಗಾಗುತ್ತೆ? ಒಂದು ವೇಳೆ ಇದಕ್ಕೆ ಇರುವಂಥ ಕಂಡೀಷನ್ಸ್ಗಳ ಬಗ್ಗೆ ನಾವು ಮೊದಲು ನೋಡೋಣ. ಮೊಟ್ಟ ಮೊದಲು ಯಾವುದೇ ಗ್ರಹ ನೀಚವಾಗಿದ್ದರೆ ಅದು ಯಾವ ಮನೆಯಲ್ಲಿ ನೀಚ ಆಗಿದೆಯೋ, ಈಗ ಫಾರ್ ಎಕ್ಸಾಂಪಲ್ ಶುಕ್ರ ಏನಾಗಿದೆ, ಕನ್ಯಾ ರಾಶಿಯಲ್ಲಿ ನೀಚ ಆಗಿದೆ. ಆಗ ಆ ಮನೆಯ ಅಧಿಪತಿ ಅಂದರೆ ಕನ್ಯಾ ರಾಶಿ ಎಲ್ಲಿ ನೀಚವಾಗಿದೆಯೋ ಆ ಮನೆಯ ಅಧಿಪತಿ ಒಂದು ವೇಳೆ ಲಗ್ನದಿಂದ ಕೇಂದ್ರದಲ್ಲಿದ್ದರೆ, ಅರ್ಥಾತ್ ಒಂದು ನಾಲ್ಕು ಏಳು ಅಥವಾ ಹತ್ತನೇ ಮನೆಯಲ್ಲಿದ್ದರೆ ಆಗ ನೀಚಭಂಗವಾಗತ್ತೆ. ಅದೇ ರೀತಿ ಒಂದು ವೇಳೆ ಯಾವ ಗ್ರಹ ನೀಚವಾಗಿದೆಯೋ, ಈಗ ಅಂದ್ಕೊಳ್ಳೋಣ ಸಪೋಸು ಅದೇ ಮೀನ ಲಗ್ನದ ಕುಂಡಲಿಯಲ್ಲಿ ಅಂದ್ಕೊಳ್ಳೋಣ, ಒಂದು ವೇಳೆ ಅಲ್ಲಿ ಬುಧ ಮೀನರಾಶಿಯಲ್ಲಿ ನೀಚನಾಗ್ತಾನೆ. ಆಗ ಬುಧ ಅಲ್ಲಿದ್ದಾನೆ ಅಂತಂದರೆ ಆ ಮನೆಯ ಅಧಿಪತಿ ಹಾಗೂ ಅಲ್ಲಿ ಯಾವ ಗ್ರಹ ಉಚ್ಚವಾಗುತ್ತೋ ಅದು ಕೇಂದ್ರದಲ್ಲಿದ್ದರೆ, ಅರ್ಥಾತ್ ಆ ಮನೆಯಲ್ಲಿ ಉಚ್ಚವಾಗ್ತಕ್ಕಂತಹ ಗ್ರಹ ಯಾವುದು? ಶುಕ್ರ. ಆಗ ಅದು ಕೇಂದ್ರದಲ್ಲಿದ್ದರೆ, ಅರ್ಥಾತ್ ಲಗ್ನದಿಂದ ಒಂದು, ನಾಲ್ಕು, ಏಳು ಹಾಗೂ ಹತ್ತನೇ ಮನೆಯಲ್ಲಿದ್ದರೆ ಆಗ ನೀಚಭಂಗವಾಗತ್ತೆ. ಇದರ ಜೊತೆ ಜೊತೆಗೆ ಒಂದು ವೇಳೆ ಯಾವ ಗ್ರಹ ನೀಚ ಆಗಿದೆಯೋ ಆ ಮನೆಯ ಅಧಿಪತಿ ಆ ಒಂದು ನೀಚವಾಗಿರುವ ಗ್ರಹದ ಜೊತೆಗಿದ್ದಾಗ, ಅಥವಾ ಉಚ್ಚ ಆಗ್ತಕ್ಕಂಥ ಆ ಮನೆಯ ಒಂದು ವೇಳೆ ಆ ಮನೆಯಲ್ಲಿ ಯಾವುದಾದ್ರೂ ಗ್ರಹ ಉಚ್ಚವಾಗ್ತಾ ಇದ್ದರೆ ಆ ಉಚ್ಚವಾಗಿರ್ತಕ್ಕಂತಹ ಗ್ರಹದ ಜೊತೆಗೆ ಈ ನೀಚ ಆಗಿರ್ತಕ್ಕಂತಹ ಗ್ರಹ ಇದ್ದಾಗ ಆಗಲೂ ನೀಚಭಂಗವಾಗತ್ತೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ಸಂಗತಿ ಏನಂತಂದರೆ ಅದು ಕೇಂದ್ರದಲ್ಲಿ ಇರಬೇಕು. ಅಂದರೆ ಲಗ್ನದಿಂದ ಒಂದು, ನಾಲ್ಕು, ಏಳು ಅಥವಾ ಹತ್ತನೇ ಮನೆಯಲ್ಲಿರಬೇಕು. ಒಂದು ವೇಳೆ ಬೇರೆ ಮನೆಯಲ್ಲಿದ್ದರೆ ಆಗ ನೀಚಭಂಗವಾಗಲ್ಲ. ಇದು ಒಂದು ಮೊದಲನೇದಾಗಿ ಗಮನದಲ್ಲಿಟ್ಕೊಳ್ತಕ್ಕಂತಹ ಸಂಗತಿ. ಈಗ ಮೊದಲು ತೆಗೆದುಕೊಂಡಿರೋ ಉದಾಹರಣೆಯನ್ನೇ ನೋಡೋಣ. ಮೀನ ಲಗ್ನ, ಅಲ್ಲಿ ಶುಕ್ರ ಕನ್ಯಾದಲ್ಲಿ ನೀಚನಾಗ್ತಾನೆ. ಒಂದು ವೇಳೆ ಬುಧ ಶುಕ್ರನ ಜೊತೆಗಿದ್ದರೆ, ಅಂದರೆ ಆ ಒಂದು ರಾಶಿಯ ಅಧಿಪತಿ ಬುಧ, ಅವನು ಶುಕ್ರನ ಜೊತೆಗಿದ್ದಾಗ ಅಲ್ಲಿ ಏನಾಯಿತು? ನೀಚಭಂಗವಾಯಿತು. ಆ ಮನೆಯ ಅಧಿಪತಿ ಇದ್ದಾನೆ, ಅದು ಎಲ್ಲಿದ್ದಾನೆ? ಕೇಂದ್ರದಲ್ಲಿದ್ದಾನೆ, ಅರ್ಥಾತ್ ಏಳನೇ ಮನೆಯಲ್ಲಿದ್ದಾನೆ. ಮೀನ ಲಗ್ನದಿಂದ ಕನ್ಯಾ ಎಷ್ಟನೇ ಮನೆ ಆಗುತ್ತೆ? ಏಳನೇ ಮನೆ ಆಗುತ್ತೆ, ಕೇಂದ್ರದಲ್ಲಿ ಬಂತು. ಈಗ ಸಪೋಸ್ ಒಂದು ವೇಳೆ ಬುಧ ಆ ಮನೆಗೆ ಉಚ್ಚನಾಗ್ತಾನೆ, ಅವನು ಆ ಮನೆಗೆ ಅಧಿಪತಿ, ಉಚ್ಚ ಕೂಡ ಅಲ್ಲೇ ಆಗ್ತಾನೆ. ಹಾಗಾಗಿ ಬುಧ ಉಚ್ಚನಾಗಿರುವಂತಹ ಗ್ರಹ ನೀಚನಾಗಿರುವಂತಹ ಶುಕ್ರನ ಜೊತೆಗೆ ಇದ್ದಾಗ ಆ ಮನೆಯ ಅಧಿಪತಿ ಏನಾಗಿರಬೇಕು? ಕೇಂದ್ರದಲ್ಲಿರಬೇಕು. ಅಥವಾ ಉಚ್ಚನಾಗಿರ್ತಕ್ಕಂಥ ಗ್ರಹ ಒಂದು ವೇಳೆ ಶುಕ್ರ ನೀಚನಾಗಿರುವಂತಹ ಗ್ರಹದ ಜೊತೆಗೆ ಇದ್ದಾಗ ಅದು ಕನ್ಯಾದಲ್ಲಿ ಒಂದು ವೇಳೆ ಇದ್ದರೆ ಆಗ ಅದು ಏಳನೇ ಮನೆ ಆಗುತ್ತೆ, ಅಲ್ಲಿಯೂ ಕೂಡ ನೀಚಭಂಗವಾಯಿತು. ಇನ್ನು ಉಚ್ಚವಾಗಿರ್ತಕ್ಕಂತಹ ಗ್ರಹ ಕೇಂದ್ರದಲ್ಲಿದ್ದಾಗ, ಸಪೋಸ್ ಶುಕ್ರ ಕನ್ಯಾದಲ್ಲಿ ನೀಚನಾಗ್ತಾನೆ, ಆ ಮನೆಗೆ ಉಚ್ಚ ಗ್ರಹ ಯಾವುದು? ಬುಧ. ಅವನು ಕೇಂದ್ರದಲ್ಲಿದ್ದಾಗ ಸಪೋಸ್ ಅಂದ್ಕೊಳ್ಳೋಣ ಅವನು ಮಿಥುನ ರಾಶಿಯಲ್ಲಿದ್ದಾನೆ, ಆಗ ಲಗ್ನದಿಂದ ನಾಲ್ಕನೇ ಮನೆ ಆಯಿತು, ಆಗ ನೀಚಭಂಗವಾಗತ್ತೆ. ಒಂದು ವೇಳೆ ಇದೆಲ್ಲ ನೀಚಭಂಗವಾಯಿತು. ನೀಚಭಂಗ ಆಗೋದೇ ನೀಚಭಂಗ ರಾಜಯೋಗ ಅಲ್ಲ. ನೀಚಭಂಗ ಆಯಿತು ಅಂದರೆ ಇದರಿಂದ ಅದು ನಕಾರಾತ್ಮಕವಾಗಿ ಕೊಡುವಂಥ ಫಲದಿಂದ ಸಾಕಷ್ಟು ಮಟ್ಟಿಗೆ ಕಡಿಮೆ ಆಯಿತು. ಆದರೆ ತನ್ನ ನೀಚತ್ವದ, ತನ್ನ ಒಂದು ಗುಣಗಳ, ತನ್ನ ಒಂದು ಲಕ್ಷಣಗಳ ಫಲವನ್ನು ಅದು ಕೊಟ್ಟೇ ಕೊಡುತ್ತೆ. ಆದರೆ ಅದರಲ್ಲಿ ಎಷ್ಟು ಕೊಡಬೇಕಾಗಿತ್ತೋ ಅಷ್ಟು ಕೊಡಲ್ಲ, ಯಾಕೆ ಅಂದರೆ ನೀಚಭಂಗವಾಯಿತು. ಆದರೆ ರಾಜಯೋಗ ಅಂತಂದರೆ ಏನು? ಏನಾದರೂ ಒಂದು ಒಳ್ಳೆಯ ಫಲವನ್ನು ಕೊಡಬೇಕಲ್ಲ, ಅದು ರಾಜಯೋಗ. ಹಾಗಾದರೆ ರಾಜಯೋಗ ಯಾವಾಗಾಗತ್ತೆ? ರಾಜಯೋಗ ಆಗಬೇಕಾದ್ರೆ ಸಪೋಸ್ ಅಂದ್ಕೊಳ್ಳೋಣ ಮೀನ ಲಗ್ನದ ಕುಂಡ್ಲಿ, ಅದೇ ರೀತಿ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚ, ಆ ಮನೆಗೆ ಅಧಿಪತಿ ಯಾರು? ಬುಧ. ಆ ಮನೆಯಲ್ಲಿ ಉಚ್ಚ ಯಾರು? ಬುಧ. ಸಪೋಸ್ ಬುಧ ಶುಕ್ರನೊಂದಿಗೆ ಲಗ್ನದಿಂದ ಒಂದು ನಾಲ್ಕು ಏಳು ಹತ್ತನೇ ಮನೆಯಲ್ಲಿದ್ದರೆ, ಅಂದರೆ ಆ ಮನೆಯ ಅಧಿಪತಿ, ಈಗ ಸಪೋಸ್ ಅಂದ್ಕೊಳ್ಳೋಣ, ಸಪೋಸ್ ಮೀನ ರಾಶಿಯಲ್ಲೇ ಶುಕ್ರ ಇದ್ದಾನೆ ಅಂತ ಅಂದ್ಕೊಳ್ಳೋಣ, ಬುಧ ಕೂಡ ಅಲ್ಲೇ ಇದ್ದಾನೆ. ಆಗ ಬುಧ ಆ ಮನೆಯಲ್ಲಿ ನೀಚನಾದ. ನೀಚನಾದ ಮೇಲೆ ಆ ಮನೆಗೆ ಉಚ್ಚಗ್ರಹ ಯಾರು? ಶುಕ್ರ. ಅದೇ ರೀತಿ ಆ ಮನೆಯ ಅಧಿಪತಿ ಯಾರು? ಗುರು. ಈ ರೀತಿ ಗುರು ಶುಕ್ರರಿಬ್ಬರೂ ಸಹ ಲಗ್ನದಿಂದ ಒಂದು ನಾಲ್ಕು ಏಳು ಹತ್ತನೇ ಮನೆಯಲ್ಲಿದ್ದರೆ, ಅಂದರೆ ಇಬ್ಬರೂ ಇರಬೇಕಿಲ್ಲಿ. ಅರ್ಥಾತ್ ಯಾವ ಗ್ರಹ ನೀಚ ಆಗಿದೆಯೋ ಯಾವ ಮನೆಯಲ್ಲಿ, ಆ ಮನೆಯ ಅಧಿಪತಿ ಹಾಗೂ ಆ ಮನೆಗೆ ಯಾರು ಉಚ್ಚರಾಗ್ತಾರೋ, ಅಂದರೆ ಯಾವ ಗ್ರಹ ಉಚ್ಚಗ್ರಹವಾಗ್ತದೆಯೋ ಆ ಒಂದು ಗ್ರಹ, ಅವೆರಡೂ ಸಹ ಕೇಂದ್ರದಲ್ಲಿದ್ದರೆ ಆಗ ಮಾತ್ರ ನೀಚಭಂಗ ರಾಜಯೋಗವಾಗುತ್ತೆ. ಒಂದಿದೆ, ಈಗ ಶುಕ್ರ ಒಂದೇ ಇತ್ತು ಅಥವಾ ಗುರು ಒಂದೇ ಇತ್ತು, ಆಗ ನೀಚಭಂಗ ಆಗುತ್ತೆ ಅಷ್ಟೆ. ಆದರೆ ನೀಚಭಂಗ ರಾಜಯೋಗ ಆಗಬೇಕಾದ್ರೆ ಆ ಮನೆಯ ಅಧಿಪತಿ ಉಚ್ಚನಾಗಿರ್ತಕ್ಕಂಥ ಗ್ರಹ ಇದೆರಡೂ ಕೇಂದ್ರದಲ್ಲಿರಬೇಕು. ಈ ರೀತಿ ಆದಾಗ ನೀಚಭಂಗ ರಾಜಯೋಗ ಆಗುತ್ತೆ. ರಾಜಯೋಗ ಸುಮಾರಾಗಿ ಮೂವತ್ತು ವರ್ಷದ ನಂತರ ಫಲ ಕೊಡೋದಕ್ಕೆ ಪ್ರಾರಂಭ ಆಗುತ್ತೆ ತನ್ನ ದಶಾಭುಕ್ತಿಯಲ್ಲಿ. ಯಾವ ಗ್ರಹ ನೀಚನಾಗಿದೆಯೋ ಅಥವಾ ಯಾವ ಗ್ರಹದ ಸಂಘದಿಂದ ಅದು ಉಚ್ ನೀಚಭಂಗ ಆಗಿದೆಯೋ ಅದರ ದಶಾಭುಕ್ತಿಗಳು ಬಂದಾಗ ಅದು ವಿಶೇಷವಾಗಿ ಲಗ್ನ ಗುಂಟಲ್ ಕುಂಡಲಿಗಿಂತನೂ ವರ್ಗ ಕುಂಡಲಿಗಳಲ್ಲಿ, ಅಂದರೆ ಡಿ ಸಿಕ್ಸ್ ಇರ್ಬೋದು, ಡಿ ಫೈವ್ ಇರ್ಬೋದು, ಡಿ ಸೆವೆನ್ ಇರ್ಬೋದು, ಈ ರೀತಿ ಡಿ ನೈನ್ ಇರ್ಬೋದು, ಯಾವುದೇ ಒಂದು ಡಿವಿಷನಲ್ ಚಾರ್ಟ್ಗಳಲ್ಲಿ ಇದು ಹೆಚ್ಚು ಫಲವನ್ನು, ಅಂದರೆ ಹೆಚ್ಚು ಅಕ್ಯುರೇಟಾಗಿ ಫಲವನ್ನು ಕೊಡುತ್ತವೆ. ಅಲ್ಲಿ ನಾವು ಅದರ ಫಲವನ್ನು ವಿಶ್ಲೇಷಿಸ್ಬೋದು. ಒಂದು ವೇಳೆ ಅದರ ದಶಾಭುಕ್ತಿ ಬಂದಾಗ ಅದು ಹೆಚ್ಚಿನದಾಗಿ ಪರ್ಸ್ನಲ್ಗಿಂತ, ಅಂದರೆ ಪರ್ಸ್ನಲ್ಲಾಗಿ ವ್ಯಕ್ತಿಗೆ ಕೊಡುವಂತಹ ಪ ಫಲಗಳಿಗಿಂತ, ಅರ್ಥಾತ್ ಪರ್ಸ್ನಲ್ ಅಂತಂದರೆ ಈಗ ಫ್ಯಾಮಿಲಿ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ಅದರಲ್ಲಿ ಅದು ಅಷ್ಟೊಂದು ಉತ್ತಮ ಫಲ ಕೊಡಲ್ಲ, ಅದು ಸ್ವಲ್ಪ ಡಿಸ್ಟರ್ಬೇ ಮಾಡುತ್ತೆ. ಆದರೆ ಹಣಕಾಸಿರ್ಬೋದು ಅಥವಾ ಅಧಿಕಾರ ಇರ್ಬೋದು, ಅದರಲ್ಲಿ ಅದು ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಆದರೆ ಒಂದು ವೇಳೆ ರಿಲೇಷನ್ಶಿಪ್ ವಿಷಯದಲ್ಲಿ ಬಂದಾಗ ಅದು ಉತ್ತಮ ಫಲವನ್ನು ಕೊಡಲ್ಲ. ಅದಕ್ಕೆ ಇದು ನೀಚಭಂಗ ರಾಜಯೋಗ ಆಗಿದೆ. ಇದನ್ನು ಅದಕ್ಕೆ ಸ್ಪಷ್ಟವಾಗಿ ನೋಡಿ, ಬರೀ ಲಗ್ನದ ಕುಂಡ್ ಲಗ್ನ ಕುಂಡಲಿಯಲ್ಲಿ ಅಷ್ಟೇ ನೋಡ್ದೇನೆ, ಒಂದು ವೇಳೆ ಹೇಗೆ ವರ್ಗ ಕುಂಡಲಿಯಲ್ಲಿನೂ ಹೇಗಿದೆ, ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸಿ ದಶಾಭುಕ್ತಿಗಳು ಬಂದಾಗ ಅದು ಯಾವ ರೀತಿಯಲ್ಲಿ ಫಲ ಕೊಡುತ್ತವೆ ಅನ್ನೋದನ್ನು ವಿಶ್ಲೇಷಿಸೋದು ತುಂಬ ಅಗತ್ಯ. ಬರೀ ನೀಚಭಂಗವನ್ನಷ್ಟೇ ನೋಡಿಕೊಂಡು ರಾಜಯೋಗದ ಫಲಗಳನ್ನ ಕೊಡುತ್ತವೆ ಅನ್ನೋದು ತಪ್ಪಾಗುತ್ತೆ. ಅಥವಾ ನೀಚ ಬ ನೀಚಭಂಗ ಆಯಿತು ಅಥವಾ ನೀಚ ಇದೆ ಬರೇ ಕೆಟ್ಟ ಫಲ ಕೊಡುತ್ತೆ ಹಾಗೆ ವಿಶ್ಲೇಷಿಸೋದು ಕೂಡ ತಪ್ಪಾಗುತ್ತೆ. ಇವತ್ತು ನಾವು ನೀಚಭಂಗ ರಾಜಯೋಗದ ಬಗ್ಗೆ ಮಾಹಿತಿಯನ್ನು ನೋಡಿದ್ವಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.